Hi hello friends, welcome back to my YouTube channel Mr Yellow World Kannada. ನಾನು ನಿಮ್ಮ ವಿಶ್ವಾಸ್. ಇವತ್ತೇನಪ್ಪ ಕಾನ್ಸೆಪ್ಟು ಅಂತಂದರೆ, ತಿರುಚಿ ಟ್ರಿಪ್ ಬಂದಿದೆ. ನಾನು ಲಾಸ್ಟ್ ಟ್ರಿಪ್ಪು ಹೈದ್ರಾಬಾದ್ ಹೋಗಿ ಬಂದೆ ಒಂದು ವಾರ. ಬಟ್ ಅದು ಡ್ಯೂಟಿ, ನಾನು ಏನದು ಡ್ಯೂಟಿ ಮಾಡ್ಕೊಂಬಂದೆ. ಬಟ್ ನಾನು ವೀಡಿಯೋ ಮಾಡೋಕ್ಕಾಗಲಿಲ್ಲ. ಏನಕ್ಕೆ Customer ಒಪ್ಕೊಳ್ಳಿಲ್ಲ. ನಮ್ಮ ಹಳೆ Customer ಅವ್ರೂ ಒಪ್ಕೊಳ್ಳಿಲ್ಲ. ಬಟ್ ಅದಕ್ಕೆ ಇವತ್ತು ತಿರುಚಿ ಹೋಗ್ತಾ ಇದ್ದೀನಿ. ನಾನು ಹಳೆ ಲಾಗ್ ಅಂದರೆ ಲೈಕ್ ಲಾಸ್ಟ್ ಲಾಗ್ ಹಾಕಿದ್ನಲ್ಲ, ಅವ್ರ ಜೊತೆನೇ ನಾನು ಮತ್ತೆ ತಿರುಚಿ ಹೋಗ್ತಾ ಇದ್ದೀನಿ 5 ಡೇಸು. ಮೋಸ್ಟ್ಲಿ ನಂಗೆ ಅನ್ಸ್ದಂಗೆ ಯಾವುದೋ ಈವೆಂಟ್ಗೆ ಹೋಗ್ತಿರೋದು, ಅಂದರೆ ಮ್ಯಾರೇಜು ಇಲ್ಲ ಏನೋ ಒಂದು ಬೇರೆ ಏನೋ ಈವೆಂಟ್ಗೆ ಹೋಗ್ತಾ ಇರೋದು. ನೋಡೋಣ. ಇದು ಲಾಗ್ ಶೂಟ್ ಮಾಡಿ ನಿಮ್ಗೆ ತೋರಿಸ್ತೀನಿ ಯಾವ ಥರ ಏನು ಅಂತ. ಆಮೇಲೆ ಇನ್ನೂ ತುಂಬ ಜನಕ್ಕೆ ನನ್ನ ಡೌಟು ಸ್ವಲ್ಪ ಏನೋ ಇದೆ, ಕ್ವಶನ್ಸ್ ಕೇಳಿದ್ದಾರೆ. ಮೊನ್ನೆ ಯಾವುದೋ ಒಂದು ನಾನು ಲಾಸ್ಟ್ ತಿರುಚಿ ಲಾಗ್ ಹಾಕಿದಾಗ ತುಂಬ ಜನ ನನಗೆ ಕೇಳಿದ್ದಾರೆ ಕಮೆಂಟ್ಸಲ್ಲಿ, ಅದು ಇದು ಅಂತ. ನಾನು ಅದೆಲ್ಲ ಹೋಗ್ತಾ ಹೋಗ್ತಾ ನಾನು ನಿಮ್ಗೆ ಹೇಳ್ತೀನಿ ಏನು ಎತ್ತ ಏನು ಕತೆ ಅಂತ, ಯಾಕೆ ಆ ಥರ ನೀವು ಕಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ಯಾವ ಥರ ಆನ್ಸರ್ ಕೊಡಬೇಕು ನಾನು ಈ ಲಾಗಲ್ಲಿ ಹೇಳ್ತೀನಿ. ನಾನು ನಿಮಗೆ ತುಂಬ ಜನ ತಪ್ಪು ತಿಳ್ಕೊಂಬಿಟ್ಟಿದ್ದಾರೆ. ಅದೆಲ್ಲ ಮುಂದೆ ಹೋಗ್ತಾ ಮಾತಾಡೋಣ. ಸರಿ, ಇವಾಗ ಡೈರೆಕ್ಟು 7:30 ಆಯಿತು. 8:30 8:45 ಇರೋದು ಪಿಕಪ್ಪು. ಸರಿ ಓಡೋಣ ಬನ್ನಿ, ಇಲ್ಲಿಂದ ಟೈಮ್ ಬೇರೆ ಆಯಿತು. ವರ್ತೂರಲ್ಲಿ ಇರೋದು ಪಿಕಪ್ಪು, ಹೇಳ್ದಂಗೆ ಅದೇ ಲೆಗ್ ಸೈಡ್ ವ್ಯೂ ಪಾಯಿಂಟಲ್ಲಿರೋದು ವರ್ತೂರಲ್ಲಿ. ಡೈರೆಕ್ಟ್ ಅಲ್ಲಿಗೆ ಹೋಗಿ ಅಲ್ಲೇ ಸಿಗ್ತೀನಿ ಬನ್ನಿ. ನಾನು
ನನ್ನ ಗಾಡಿ ಸರ್ವಿಸ್ಗೆ ಬಿಟ್ಟಿರೋದ್ರಿಂದ ನಾವು ಅಪ್ಪ ಗಾಡಿ ತಗೊಂಡು ಹೊರಟೆ ವರ್ತೂರು ಕಡೆ. ಬೆಳಗ್ಗೆ 7:30 ಆಗೈತೆ. 7:30 ಆದ್ರೂ ಇನ್ನೂ ಫಾಗ್ ಹೋಗೇ ಇಲ್ಲ ಗುರು. ಅಲ್ಲಿ ನೋಡ್ರಿ ಹೆಂಗೈತೆ, ಏನೂ ಕಾಣಿಸ್ತಿಲ್ಲ. ಲೈಟ್ ಆನ್ ಮಾಡ್ಕೊಂಡಿದ್ದೀನಿ ಈಗ, ಆದ್ರೂ ಮುಂದೆಗಡೆ ಯಾರು ಅವ್ರೆ ಅಂತ ಏನೂ ಕಾಣಿಸ್ತಾ ಇಲ್ಲ. ಈ ಥರ ಮಂಜು ಹಿಂಸೆ ಕೊಟ್ಟರೆ ಯಾರು ಸರ್ ಬದುಕ್ತಾರೆ ಜನಗಳು? ಬನ್ನಿ ಹೋಗೋಣ, ಇನ್ನೇನು ಮಾಡೋಕ್ಕಾಗಲ್ಲ.
ಫೈನಲಿ ಆಂಬೂರ್ಗೆ ಬಂದು ರೀಚ್ ಆಗಿದ್ದೀನಿ. ಏನಪ್ಪ ಆಂಬೂರು ನೀನು ತಿರುಚಿ ಹೇಳಿದ್ದು ಅಂತಂದರೆ ನನಗೂ ಗೊತ್ತಿರಲಿಲ್ಲ. ಅವ್ರ Customer ಕಾರ್ ಹತ್ತಿ ಹೊರಟ ಮೇಲೆ ನನಗೆ ಗೊತ್ತಾಗ್ತಾಯಿದ್ದು ವಿಷಯ, ಇವ್ರು ಹೋಗ್ತಾರೆ ಚೆನ್ನೈಗೆ ಅಂತ. ಸರಿಯಪ್ಪ ಅಂದ್ಬಿಟ್ಟು ಸರಿ ಇವಾಗ ಆಂಬೂರಲ್ಲಿ ಬಂದು ಸೈಡ್ಗೆ ಹಾಕಿ ಗಾಡಿ ಹೋಗೋದು ಮಟನ್ ಬಿರಿಯಾನಿ ಬಾರ್ಸ್ಕೊಂಬಂದೆ. ಈ ಏನು ಎಲ್ಲರೂ ಹೇಳ್ತಾರಪ್ಪ ಆಂಬೂರಲ್ಲಿ ಏನೋ ಒಂಥರ ಸ್ಪೆಷಲ್ ಆಗಿರುತ್ತೆ ಅಂತ, ಬಟ್ ನಂಗೆ ಆ ಥರ ಏನು ಫೀಲ್ ಅನಿಸಿಲ್ಲ. ನಾರ್ಮಲ್ ಬಿರಿಯಾನಿ ಥರನೇ ಇತ್ತು. ಒಂದು ಮಟನ್ ಬಿರಿಯಾನಿ ತಿನ್ಕೊಂಡು, ಅದು ಎಷ್ಟು 310 ರೂಪಾಯಿ ಅಂತ ಒಂದು ಮಟನ್ ಬಿರಿಯಾನಿ ತಿನ್ಕೊಂಡು ಈಗ ಬಂದು ಕಾರಲ್ಲಿ ಕೂತಿದ್ದೇನೆ. ಆಚೆ ಏನೋ ಸಿಕ್ಕಾಪಟ್ಟೆ ಸೌಂಡ್ ಇತ್ತು ಅಂತ ಕಾರಲ್ಲೇ ಕೂತ್ಕೊಂಡು ಲಾಗ್ ಮಾಡ್ತಾಯಿದ್ದೀನಿ. ನೋಡ್ರಿ, ಇದೇ ಹೋಟೆಲ್ ಸ್ಟಾರ್ ಬಿರಿಯಾನಿ ಅಂತ ಈ ಲೆಫ್ಟ್ ಸೈಡಲ್ಲಿದೆ. ಹೈವೇ ಲೆಫ್ಟ್ ಸೈಡ್ ಅಂದರೆ ಚೆನ್ನೈಯಿಂದ ಬರ್ಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಸಿಗುತ್ತೆ. ನಾವು ಬೆಂಗಳೂರಿಂದ ಚೆನ್ನೈ ಹೋಗ್ಬೇಕಾದ್ರೆ ಇದು ರೈಟ್ ಸೈಡಲ್ಲಿ ಸಿಗುತ್ತೆ. ನಾವು ಯೂಟರ್ನ್ ಹಾಕೊಂಡು ವಾಪಸ್ ಬಂದಿದ್ದು. ಏನೋ ಇದೇ ಹೋಟ್ಲಲ್ಲಿ ಊಟ ಮಾಡಬೇಕು ಅಂದರು, ಸರಿ ಅಂತ ಇಲ್ಲಿ ಕರ್ಕೊಂಬಂದು ಇಲ್ಲಿ ಬಿಟ್ಟೆ. 5 ದಿವಸನೂ ಇವರು ಚೆನ್ನೈಯಲ್ಲೇ ಇರ್ತಾರೆ ಅಂದರೆ ಇಲ್ಲ, ಅದು ತಪ್ಪು. 5 ದಿವಸ ಇರಲ್ಲ ಅಂತೆ. ಏನೋ ಇವತ್ತು ನಾಳೆ ಏನೋ ಚೆನ್ನೈಯಲ್ಲಿ ಇರ್ತಾರಂತೆ, ಅದಾದಮೇಲೆ ಮಧುರೈ ಹೋಗ್ತಾರಂತೆ. ಮಧುರೈಯಲ್ಲಿ ಒಂದು ದಿವಸ ಮೋಸ್ಟ್ಲಿ ಸ್ಟೇ ಇರ್ಬೋದು. ಅದಾದಮೇಲೆ ಮಧುರೈಯಿಂದ ಡೈರೆಕ್ಟ್ ಬ್ಯಾಂಗ್ಳೂರು. ಇನ್ನು ಪ್ಲ್ಯಾನ್ ಇವ್ರದ್ದು ಕರೆಕ್ಟಾಗಿ ಗೊತ್ತಿಲ್ಲ ಗುರು. ಹೆಂಗೆ Customer ಯಾವ ಥರ ಅಲ್ಲಿ ಹೋದ್ಮೇಲೆ ಯಾವ ಥರ ಚೇಂಜ್ ಆಗ್ತಾರೆ ಅವ್ರಿಗೂ ಗೊತ್ತಿಲ್ಲ. ಅಲ್ಲಿ ಹೋದ್ಮೇಲೆ ನೋಡ್ತಾರಲ್ಲ, ಅವ್ರಿಗೆ ಯಾವ್ಯಾವ ಥರ ಸಿಚುವೇಶನ್ ಬರುತ್ತೋ ಆ ಥರ ಸಿಚುವೇಶನಲ್ಲಿ ಅವ್ರು ಹ್ಯಾಂಡಲ್ ಮಾಡ್ಕೊತಾರೆ. ಬಟ್ ನಿಮಗೆ ಲಾಸ್ಟ್ ಲಾಗಲ್ಲಿ ಹೇಳಿದ್ದೆ, ಕಸ್ಟಮರ್ ಸೂಪರ್ ಅಂತ, ಜೆನ್ಯೂನ್ ಕಸ್ಟಮರು, ನಮ್ಮ ಹಳೆ ಕಸ್ಟಮರ್ ಇವರು. ಅವತ್ತಿಂದ ಆಲ್ಮೋಸ್ಟ್ ಅಲ್ಲಿ ಇವ್ರದ್ದು ಒಂದು ವರ್ಷದಿಂದ ನಾನು ಡ್ಯೂಟಿ ಮಾಡ್ತಾಯಿದ್ದೀನಿ ಇವ್ರ ಜೊತೆ. ಅಂದರೆ ಕರೆದಾಗೆಲ್ಲ ಹೋಗಿದ್ದೀನಿ. ಒಳ್ಳೆ ಕಸ್ಟಮರು. ಅವ್ರ ಜೊತೆನೇ ಇವತ್ತು ಹೋಗ್ತಾ ಇರೋದು ಮತ್ತು ಚೆನ್ನೈ, ತಿರುಚಿ ಅಲ್ಲ, ಮತ್ತೆ ಹೇಳ್ತಾ ಇದ್ದೀನಿ, ತಿರುಚಿ ಅಲ್ಲ ಇದು, ಚೆನ್ನೈ ಹೋಗ್ತಾ ಇರೋದು ನಾನು. ಚೆನ್ನೈಯಿಂದ ಚೆನ್ನೈ ಟು ಮಧುರೈ, ಮಧುರೈ ಟು ಮತ್ತೆ ಬ್ಯಾಂಗ್ಳೂರು. ನೋಡೋಣ, ಇದಾದ್ಮೇಲೆ ಮತ್ತೆ ಯಾವುದೋ 10 ದಿವಸ ಟ್ರಿಪ್ ಇದೆ ಕನ್ಯಾಕುಮಾರಿದು. ಅದ್ರಲ್ಲಿ ಕಂಪ್ಲೀಟಾಗಿ ನಿಮ್ಮ ಕನ್ಯಾಕುಮಾರಿ ವ್ಲಾಗ್ಸ್ ಎಲ್ಲ ನಿಮ್ಗೆ ಹಾಕ್ತೀನಿ ನಾನು. ಡೈರೆಕ್ಟ್ ಇವಾಗ ಚೆನ್ನೈ ಆನ್ the way ಸಿಗ್ತೀನಿ. ಅದೇ ಹೇಳ್ದಂಗೆ ಇವ್ರ ಜೊತೆ ನಾನು ಕೂತ್ಕೊಂಡೇನೋ ನಾನು ಕಾರದೆಲ್ಲ ವೀಡಿಯೋ ಮಾಡೋಕ್ಕಾಗಲ್ಲ, ಯಾಕಂದರೆ ಕಸ್ಟಮರ್ ಸ್ವಲ್ಪ ಅನ್ಕಂಫರ್ಟಬಲ್ ಫೀಲ್ ಆಗ್ತಾರೆ ಇವರು. ಸ್ವಲ್ಪ ನಿದ್ದೆ ಗಿದ್ದೆ ಮಾಡ್ದೆ ಗ್ಯಾಪಲ್ಲಿ ಏನಾರ driving ಇಲ್ಲಾಂದರೆ ಟ್ರಾವೆಲಿಂಗ್ದು ನಾನು ವೀಡಿಯೋ ಹಾಕ್ತೀನಿ. ಈ ನಾನು ಚೆನ್ನೈ ಡ್ಯೂಟಿ ಯಾಕೆ ಮಾಡಲ್ಲ, ಆಲ್ಮೋಸ್ಟ್ ಅಲ್ಲಿ ತಮಿಳ್ನಾಡು ಡ್ಯೂಟಿ ಯಾಕೆ ನಾನು ಮಾಡಲ್ಲ ಅಂತಂದರೆ ಈ ಬಿಸಿಲಿಗೆ ಗುರು. ನಾನು ಸಿಕ್ಕಾಪಟ್ಟೆ ಬಿಸಿಲು ಅಂದರೆ ಬಿಸಿಲು. ಕಾರಾಗ ಕೂತಿದ್ದೀನಿ ಯಪ್ಪ, AC ಹಾಕಿಲ್ಲ, ಗ್ಲಾಸ್ ಕೂಡ ತೆಗ್ದಿಲ್ಲ. ಒಂದು ಐದೈದು ನಿಮಿಷಕ್ಕೆ ಹೆಂಗೆ ಸುಟ್ಟೈತದೆ ಗೊತ್ತಾ? ಟ್ರಾವೆಲಿಂಗ್ ಮಾಡ್ತಾಯಿದ್ದೀನಿ, ಇದು ಬಿಟ್ಟಾಕ್ರಿ ಇವಾಗನ ಸುಮ್ಮನೆ ಸ್ವಲ್ಪ ಹೆವಿ ಬಿಸಿ ಆಗ್ತೈತೆ. ನಾನು ಆಚೆಗಡೆ AC ಹಾಕೊಂಡು ಅಲ್ಲಿಂದ ಬೆಂಗಳೂರಿಂದ ಬಂದಿದ್ದೀನಿ, ಅಂಬೂರ್ವರೆಗೂ ಬಂದಿದ್ದೀನಿ ಗುರು. ಏನು ಬಿಸಿಲು ಅಂದರೆ ಸಿಕ್ಕಾಪಟ್ಟೆ ಬಿಸಿಲು ಗುರು ಈ ಕಡೆ. ಅದು ಹೆಂಗನ ಇವರು ಬದುಕ್ತಾರಪ್ಪ, ಹೆಂಗನ ಜೀವನ ಮಾಡ್ತಾರಪ್ಪ ಅನ್ಸ್ಬಿಡುತ್ತೆ. ಈ ಆಮೇಲೆ ಇದು ಅಷ್ಟೇ, ನಮ್ಮ ಕರ್ನಾಟಕದಲ್ಲಿ ಕರಾವಳಿ ಕಡೆ ಅಂದರೆ ಲೈಕ್ ಮಂಗಳೂರು, ಉಡುಪಿ, ಕುಂದಾಪುರ ಈ ಕಡೆ ಅಷ್ಟೇ ಸಿಕ್ಕಾಪಟ್ಟೆ ಬಿಸಿಲು ಇರುತ್ತೆ. ಬಟ್ ಅದಕ್ಕೆ ಕಂಪೇರ್ ಮಾಡ್ರೆ ಇದು ಇನ್ನೊಂಥರ ಬಿಸಿಲು ಗುರು. ಯಪ್ಪ, ಭಯಂಕರ ಅಂದರೆ ಭಯಂಕರ ಬಿಸಿಲು. ಈ ಚೆನ್ನೈ ಆಗಲಿ ಈ ಕಡೆ ಬಂದ್ಬಿಟ್ರೆ ಯಾವಾಗ ಯಾವಾಗ ರೀಚ್ ಆಗಿ ವಾಪಸ್ ಬಂದ್ಬಿಡ್ತೀನೋ ಅನ್ಸ್ಬಿಟ್ಟೈತೆ ಫಸ್ಟ್ ದಿವಸಕ್ಕೆ ನನಗೆ. ನಿನ್ನೆ ಬೇರೆ ಸ್ವಲ್ಪ ಬ್ಯಾಡ್ಮಿಂಟನ್ನು ಅದು ಇದೆ ಆಡಿದೆ ನಮ್ಮ ಫ್ರೆಂಡ್ಸ್ ಜೊತೆ ಆಚೆ ಹೋಗಿ, ಅದಕ್ಕೆ ಮೈಕೈ ಎಲ್ಲ ಸುಸ್ತಾಗ್ಬಿಟ್ಟೈತೆ. ನೋಡೋಣ ಇನ್ನು ಏನೇನು ಆಗುತ್ತೋ ಕತೆ ಗೊತ್ತಿಲ್ಲ. ಈ ಬಿಸಿಲಲ್ಲಿ ನಾನು ಚೆನ್ನೈ ಇಲ್ಲ, ನಾನು ಚೆನ್ನೈ ಟ್ರಿಪ್ ಅದು ಹೆಂಗೆ ಮುಗಿಯುತ್ತೋ ನನಗಂತೂ ಗೊತ್ತಿಲ್ಲ. ನೋಡಬೇಕು, ಎಲ್ಲ ಒಂದೊಂದು ಎಕ್ಸ್ಪೀರಿಯನ್ಸ್ ಮಾಡ್ತಾ ಇರಬೇಕು. ನೋಡೋಣ, ಇನ್ನು ಮುಂದಕ್ಕೆ ಹೋಗ್ತಾ ಹೋಗ್ತಾ ಚೆನ್ನೈದು ತೋರಿಸ್ತೀನಿ ಬನ್ನಿ ನಿಮಗೆ.
ಆಲ್ರೆಡಿ ಕಾರ್ ನೀವು ನೋಡಿರ್ತೀರ, ಲಾಸ್ಟ್ ನನ್ನ ತಿರುಚಿ ಲಾಗಲ್ಲಾಗಲಿ ಬೇರೆ ಇದರಲ್ಲಾಗಲಿ. ಹುಂಡೈ ಅಲ್ಕಾಜಾರು ಇದೇ ಕಾರ್ ಎತ್ಕೊಂಡು ಹೋಗ್ತಾ ಇರೋದು. ಈ ಕಸ್ಟಮರು ನನಗೆ, ಸರ್ ನಿಮ್ಮದೇ ಕಾರ್ ಇದೆ ತೊಗೊಂಬರ್ರಿ ಅಂತಂದರು. ನಾನು ಸರಿ ಸರ್ ಆಯಿತು, ನಂದಿಲ್ಲ ಬಟ್ ನಮ್ಮ ಅಣ್ಣ ಅವ್ರದ್ದಿದೆ, ಅಂದರೆ ನಮ್ಮ ಕಸಿನ್ಸು ಇಲ್ಲ ನಮ್ಮ ಫ್ರೆಂಡ್ಸ್ ಇದೆ, ಅವ್ರದ್ದು ಬೇಕಾದ್ರೆ ಕಾರ್ ಕಟ್ ಕಳಿಸ್ತೀನಿ ಅಂತಂದೆ. ಸೊ ಅದಾಗಲ್ಲಂತೆ ಅವ್ರಿಗೆ. ಆ ಕಾರ್ ಕಟ್ ಕಳಿಸಿದ್ರು ಅದ್ರ ಡ್ರೈವರಾಗಿ ನಾನೇ ಬರಬೇಕಂತೆ, ಬೇರೆಯವ್ರ ಮೇಲೆ ನಂಬಿಕೆ ಇಲ್ಲ. ನನಗೆ ಅದು ಸಿಕ್ಕಾಪಟ್ಟೆ ಯಾಕೋ ಬೇಜಾರಾಯಿತು. ಇನ್ನು ನಾನು ಒಬ್ಬನೇ ಇರೋದು ನಾ ಈ ಫೀಲ್ಡಲ್ಲಿ, ನಾನು ಚಿಕ್ಕವನ್ ಗುರು, ನಾನು ಏನೇನು ನೋಡಿಲ್ಲ. ಇನ್ನೂ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಡ್ರೈವರ್ಗಳಿದ್ದಾರೆ, ಒಳ್ಳೊಳ್ಳೆ ಗಾಡಿ ಇಟ್ಟಿದ್ದಾರೆ, ಗಾಡಿ ಇಟ್ಟಿರೋರಿದ್ದಾರೆ. ಹಿಂಗೆ ಅಂದ್ಬಿಟ್ಟು ನನ್ನೇ ಕಚ್ಕೊಂಡಿದ್ರೆ ನಾನು ಯಾವ ಥರ ಸಿಗ್ತೀನೋ ನನಗಂತೂ ಗೊತ್ತಿಲ್ಲ. ನಾನು ಅಕಸ್ಮಾತ್ ಇವತ್ತು ಬೇರೆ ಟ್ರಿಪ್ ಹೋಗಿದ್ರೆ ನಾನು ಇವ್ರಿಗೆ ಸಿಗ್ತಾನೂ ಇರಲಿಲ್ಲ. ಅವಾಗ ಬೇರೆ ಆಪ್ಷನ್ ತೊಗೊಳ್ಲೇಬೇಕಾಗಿತ್ತಾನೆ. ನಂಗೆ ಅದೊಂದು ಸ್ಯಾಟಿಸ್ಫೈ ಆಗಲಿಲ್ಲ ಈ ಕಸ್ಟಮರ್ ಹತ್ರ, ಅದೊಂದು ಬೇಜಾರಿದೆ. ಯಾವಾಗಲೂ ನಾನೇ ಬೇಕು ಅಂತಂದರೆ ಅದು ಚೆನ್ನಾಗಿರಲ್ಲ, ಯಾಕಂದರೆ ಸಿಗೋದಿಲ್ಲ ನಾನು ಎಲ್ಲ ಟೈಮ್ ಎಲ್ಲ ಬೇರೆ. ಇವಾಗ ಅಕಸ್ಮಾತ್ ನಾನು ಬೇರೆ ಟ್ರಿಪ್ ಹೋಗಿದ್ರೆ ಅವಾಗ ಏನು ಮಾಡ್ತಾಯಿದ್ರು, ಬೇರೆ ಗಾಡಿ ತೊಗೊಂಡು ಹೋಗಲೇಬೇಕಾಗಿತ್ತಾನೆ.
ಡ್ರೈವರ್ನ ಎಲ್ಲ ಡ್ರೈವರ್ನ ಒಂದೇ ಥರ ನೋಡೋಕೆ ಹೋಗ್ಬಾರ್ದು. ಯಾರೋ ಒಬ್ಬ ಚೆನ್ನಾಗಿ ಓಡಿಸಿಲ್ಲ, ಇಲ್ಲಾಂದರೆ ಚೆನ್ನಾಗಿ ನನ್ನ ಹತ್ರ ಜೊತೆಲಿ ಮಿಂಗಲ್ ಆಗಲಿಲ್ಲ ಅಂದ್ಬಿಟ್ಟು ಎಲ್ಲ ಡ್ರೈವರ್ ಅದೇ ಥರ ಇರ್ತಾರೆ ನಾ ಅನ್ಕೊಳೋದು ತಪ್ಪದು. ಎಲ್ಲರನ್ನೂ ಎಕ್ಸ್ಪೀರಿಯನ್ಸ್ ಮಾಡಬೇಕು. ಇವಾಗ ಯಾವುದೋ ಗಾಡಿ ಬಂದಿಲ್ಲ, ಅಕಸ್ಮಾತ್ ಎಮರ್ಜೆನ್ಸಿ ಅಂದರೆ ಅವಾಗ ಯಾವ ಗಾಡಿಯಲ್ಲಿ ಹೋಗ್ತಾರೆ? ಅದೇ ಅನ್ಕೊತಾ ಇದ್ದೆ. ಹೇಳ್ದೆ, ಸರ್ ನನ್ನೇ ನಂಬ್ಕೊಂಡ್ರೆ ತಪ್ಪದು, ಬೇರೆ ಗಾಡಿಗೂ ರೆಫರ್ ಮಾಡಿ ಸರ್ ಯಾವಾಗನ, ಅವರು ಒಂದು ಸ್ವಲ್ಪ ದುಡ್ಕೊತಾರೆ, ಏನು ಅವರು ಸುಮ್ಮನೆ ಬಂಡವಾಳ ಹಾಕಿರ್ತಾರೆ, ನಿಮ್ಗೆ ಯಾವಾಗಲೂ ಹಿಂಗೆ ಹೋಗ್ಬೇಕಾದ್ರೆ ತಪ್ಪದು ಅಂತಂದೆ. ಇಲ್ಲಪ್ಪ, ಬಟ್ ಯಾಕೋ ನನಗೆ ಒಂಥರ ಭಯ, ವಯಸ್ಸಾಯ್ತಲ್ಲ, ಬೇರೆಯವ್ರನ್ನ ನಂಬಿ ಆಚೆ ಅಷ್ಟಷ್ಟು ದೂರ ಟ್ರಾವೆಲ್ ಮಾಡೋಕೆ ನನಗೆ ಕಷ್ಟ ಅಂತಂತಾರೆ. ಇನ್ನು ಇದ್ರ ಮೇಲೆ ನಾವೇನೋ ಮಾತಾಡೋಕ್ಕಾಗಲ್ಲ, ಎಲ್ಲ ಅವ್ರಿಗೆ ಬಿಟ್ಟಿರೋದು. ನಾವು ಜಾಸ್ತಿ ಫೋರ್ಸು ಮಾಡೋಕ್ಕಾಗಲ್ಲ. ಫೋರ್ಸ್ ಮಾಡಿದ್ರೆ ನನ್ನ ಅನ್ಕೊತಾರೆ, ನೀನು ಬಂದಿರೋ ಕೆಲಸ ನೀನು ನೋಡ್ಕೊಂಡು ಹೋಗಪ್ಪ, ನಿಂದು ಯಾ ನೀನು ಹಂಗೆ ಹಿಂಗೆ ಅಂತಾರೆ. ಯಾಕೆ ಬೇಕು? ಹೇಳೋ ಧರ್ಮ ನಮ್ಮದು, ಕೇಳೋ ಧರ್ಮ ಅವ್ರದ್ದು. ಕೇಳಲಿಲ್ಲ ನಾನೇನೋ ಮಾಡೋಕ್ಕಾಗಲ್ಲ. ಹೇಳೋದಂತೂ ಹೇಳಿದ್ದೀನಿ. ಯಾಕಂದರೆ ಸಿಕ್ಕಾಪಟ್ಟೆ ಟ್ಯಾಕ್ಸಿಗಳಿದ್ದಾವೆ. ಮೊನ್ನೆ ಯಾರೋ ರೀಸೆಂಟಾಗಿ ನಂಗೆ ಕಮೆಂಟ್ ಹಾಕಿದ್ರು, ಒಂದು ಸ್ವಲ್ಪ ಪ್ರಾಕಿಂಗ್ ಥರನೇ ಇತ್ತು. ಲೇ ನೀನು ಈ ಥರ ಡ್ಯೂಟಿಗಳೆಲ್ಲ ಕೊಟ್ಬಿಟ್ರೆ ನಾವೆಲ್ಲೋ ಬೋರ್ಡ್ ಗಾಡಿಗಳು ನಾವೇನೋ ಮಾಡೋದು ಅಂತ. ಅಣ್ಣ ನಾನು ಏನಣ್ಣ ಕೊಡ್ತಾಯಿದ್ದೀನಿ, ಅವ್ರ ಕಾರು ಡ್ರೈವರನ್ನ ಕರೀತಾವ್ರೆ, ಹೋಯ್ತಾ ಇದ್ದೀರಿ. ಅದೇ ಅವ್ರದ್ದು ಕಾರ್ ಇಲ್ಲ ಅವಾಗ ಅಂತಂದರೆ ಟ್ರಾವೆಲ್ಸ್ ಕೇಳೇ ಕೇಳ್ತಾರೆ. ಅವಾಗ ಕೇಳಿದಾಗ ನಾನು ಇನ್ನೊಬ್ರಿಗೆ ಯಾರಿಗಾನ ನಾನು ಕೊಟ್ಟೇ ಕೊಡ್ತೀನಿ, ನಿಮ್ಮದೋ ಇಲ್ಲ ನಮ್ಮ ಫ್ರೆಂಡ್ಸೋ ಫ್ಯಾಮ್ಲಿನೋ ಯಾರಣ್ಣ ಅಣ್ಣ ತಮ್ಮಂದ್ರು ಯಾರಣ್ಣ ಇರೋರಿಗೆ ಗಾಡಿ ಎಲ್ಲೋ ಬೋರ್ಡ್ ಗಾಡಿ ಇರೋರು ಕೊಡ್ತೀನಿ. ಸೊ ಇದರಲ್ಲೇ ನಂದು ಇನ್ನು ಎಲ್ಲೋ ಬೋರ್ಡ್ ಗಾಡಿ ಬರುತ್ತೆ, ನಾನು ಎಲ್ಲೋ ಬೋರ್ಡ್ ಡ್ರೈವರೇ, ಅರ್ಥ ಆಯ್ತಾ? ಬಟ್ ಏನು ಮಾಡೋಕ್ಕಾಗಲ್ಲ. ಈ ಖಾಲಿ ಕೂತವನು ಇವಾಗ driving ಬರುತ್ತೆ, ಕಾರ್ ಇಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲ, ಅವಾಗ ಅವನೇನು ಮಾಡ್ತಾನೆ? ಒಬ್ಬ ಈ ಥರ ಈಸಿ ಡ್ರೈವ್ ಎಲ್ಲ ಒಂದು ಕೆಲಸ ಮಾಡ್ಕೊಂಡು ಅವ್ನು ಕಲ್ಲ ಹಾಕ್ತಾನೆ. ಸರಿ ಬನ್ನಿ ಹೋಗೋಣ, ನಮ್ಮ Customer ಬಂದರು, ಅಲ್ಲಿ ನಡ್ಕೊಂಡು ಬರ್ತಾವ್ರೆ, ಉಸ್ಕೊಂಡು ಹೋಗೋಣ. ಸೀದಾ ಕರ್ಕೊಂಬಂದು ಇಲ್ಲಿ ಬಿಟ್ಟೆ ಚೆನ್ನೈಯಲ್ಲಿ. ಎಲ್ಲಿ ಅಂತಂದರೆ ಅಕ್ಸೆಂಚರು ಆಮೇಲೆ ವಿಪ್ರೋ ಕಂಪ್ನಿ ಇದೆಯಲ್ಲ ಅದೇ ರೋಡಲ್ಲಿ, ಅದು ಬ್ಯಾಕ್ ಸೈಡಲ್ಲಿ ಇವ್ರದ್ದು ಅಪಾರ್ಟ್ಮೆಂಟ್ ಇರೋದು, ಅಂದರೆ ಅವ್ರ ಮಗಳದು ಅಪಾರ್ಟ್ಮೆಂಟ್ ಏನೋ ಇರೋದು. ಕರ್ಕೊಂಬಂದು ಅಲ್ಲಿ ಬಿಟ್ಟಿದ್ದೇನೆ. ಶುಕ್ರವಾರವರೆಗೂ ಇಲ್ಲೇ ಅಂತೆ, ಶುಕ್ರವಾರ ನೈಟ್ವರೆಗೂ ಇಲ್ಲೇ, ಶನಿವಾರ ಬೆಳಗ್ಗೆ ನಾವು ಇಲ್ಲಿಂದ ಮಧುರೈ ಹೋಗ್ಬೇಕಂತೆ. ಸರಿ ಅಂದ್ಕೊಂಡು ಬಂದಿಲ್ಲ, ಸ್ಟೇ ಆದೆ. ಮಧ್ಯಾಹ್ನ ಒಂದು 3:30ಗೆಲ್ಲ ರೀಚ್ ಆಗಿಬಿಟ್ಟೆ ಇಲ್ಲಿ. ಬಟ್ ಬಂದಿದ ತಕ್ಷಣ ಫುಲ್ ಯಾಕೋ ಸುಸ್ತಾದಂಗೆ, ನೆನ್ನೆಲ್ಲ ಹೇಳಿದ್ನಲ್ಲ ಬ್ಯಾಡ್ಮಿಂಟನ್ ಆಡಿ ಮೈಕೆಲ್ಲ ಸಿಕ್ಕಾಪಟ್ಟೆ ನೋವ್ತಾ ಇತ್ತು, ಅದಕ್ಕೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದೆ. ಈಗ ಟೈಮ್ ಬಂದು 7:30 8 ಗಂಟೆ ಆಗ್ತಾ ಬಂತು. ಅದೇ ಊಟಕ್ಕೆ ಏನು ಸರ್ ಅಂತ ಕೇಳಿದ್ರೆ, ಇಲ್ಲ ಆಚೆ ಹೋಗಿ ಮಾಡ್ಕೋ ಅಂತ, ಬೆಳಗ್ಗೆ ನಾನು ಅಮೌಂಟ್ ಕೊಡ್ತೀನಿ ಅಂತಂದರು. ಸರಿ ಅಂದ್ಬಿಟ್ಟು ಇವಾಗ ಆಚೆ ಹೋಗ್ಬೇಕು, ಹೊರಟಿದ್ದೀನಿ. ಇಲ್ಲಿ ಯಾಕೋ ಅಷ್ಟೊಂದು ಸೆಟ್ ಆಗಿಲ್ಲ ಗುರು. ಈ ಅಪಾರ್ಟ್ಮೆಂಟ್ ಅಲ್ಲಿ ಇಲ್ಲಿ ಬಂತಂದರೆ ಏನೂ ಸೆಟ್ ಅನ್ಸಲ್ಲ. ಏನಕ್ಕೆ ಅಂತಂದರೆ ಆಚೆ ಇದ್ದರೆ ನಮ್ಗೆ ಎಲ್ಲಿ ಬೇಕೋ ಅಲ್ಲಿ ಆರಾಮಾಗಿ ಹೋಗಿ ಏನು ಬೇಕೋ ತಿನ್ಕೊಂಡು ಆರಾಮಾಗಿ ಬರಬೇಕು. ಇವಾಗ ಹೋಗ್ಬೇಕಂತಂದ್ರೆ ನಾವು ಅಲ್ಲೇ ಹೋಗ್ಬೇಕಾದ್ರೆ ನಾವು ಎಂಟ್ರಿ ಮಾಡಿಸ್ಬಿಟ್ಟು ಹೋಗ್ಬೇಕು, ಬರ್ಬೇಕಾದ್ರೂ ಎಂಟ್ರಿ ಹೇಳ್ಬಿಟ್ಟು ಬರಬೇಕು. ಈ ಥರ ತಲೆನೋವುಗಳೆಲ್ಲ ಇರ್ತದೆ. ಆಮೇಲೆ ಎಲ್ಲಿ ಇಲ್ಲಿ ಪಾರ್ಕಿಂಗಲ್ಲಿ ಹಾಕೊಂಡೋದು ಗಾಡಿ ಇಲ್ಲಿ ಮಲಗೋದು ಅದು ಇದು ಕಾರಲ್ಲೇ ಮಲಗೋದು, ರೂಮ್ ಏನು ಕೊಟ್ಟಿಲ್ಲ. ಕಾರ್ದೆಲ್ಲ ಸ್ವಲ್ಪ ಎಕ್ಸ್ಟ್ರಾ ಮಾತಾಡ್ಕೊಂಡಿದ್ದೀನಿ ನಾನು ಅಮೌಂಟು. ಅದಕ್ಕೆ ಇವತ್ತು ಕಾರಲ್ಲೇ ಮಲಗೋದು. ಫಸ್ಟ್ ಹೋಗಿ ಅರ್ಜೆಂಟಾಗಿ ಊಟ ಮಾಡ್ಕೊಂಡು ನೋಡೋಣ ಬನ್ನಿ. ಯಾಕೋ ಮಧ್ಯಾಹ್ನ 11:15ಗೆ ನಾನು ಬಿರಿಯಾನಿ ತಿಂದಿದ್ದು, ಅದು ಯಾಕೋ ಎಲ್ಲ ಜೀರ್ಣ ಆಗ್ಬಿಟ್ಟಿದೆ ಐತೆ. ಈಗ ಹೊಟ್ಟೆ ಹಸಿತೈತೆ, ಹೋಗಿ ಏನಾರ ತಿನ್ಕೊಂಬರೋಣ. KFC ನಾನು ಆರ್ಡ್ರ್ ಮಾಡೋಣ ಅನ್ನಿಸ್ತಾ ಇದೆ. ತುಂಬ ದಿವಸ ಆಗಿತ್ತು ಚಿಕನ್ನು KFC ತಿಂದೆ. ಇಲ್ಲಿ ಮತ್ತೆ ಇಲ್ಲಿ ಆರ್ಡ್ರ್ ಮಾಡಿದ್ರೆ ಇವ್ರ ನಂಬರು, ಅಪಾರ್ಟ್ಮೆಂಟ್ ನಂಬರು ಅದು ಇದು ಎಲ್ಲ ಕೇಳ್ತಾರೆ. ನೋಡೋಣ, ಇನ್ನೂ ಸ್ವಲ್ಪ ಹೊತ್ತಾದ್ಮೇಲೆ ನೋಡ್ಬಿಟ್ಟು ಏನು ಮಾಡೋದು ಡಿಸೈಡ್ ಮಾಡೋಣ. ಬನ್ನಿ ಫಸ್ಟ್ ಆಚೆ ಹೋಗೋಣ, ಆಗ್ತಾಯಿಲ್ಲ ಬಿಸಿಗಿಲ್ಲಿ, ಸಿಕ್ಕಾಪಟ್ಟೆ ಬಿಸಿ ಧಗೆ ಹಿಡಿತೈತೆ. ಇಷ್ಟೊತ್ತು AC ಹಾಕೊಂಡು ಕೂತಿದ್ದೆ, ಇವಾಗ ಎದ್ದು ಆಚೆ ಹೋಗಿ ಏನು ತಿನ್ಕೊಂಬರೋಣ. ಇಲ್ಲಾಂದರೆ KFC order ಮಾಡೋದು ನಾನು ನೋಡೋಣ ಇನ್ನೂ ಏನು ಮಾಡೋದಂತ. ಇದೇ ಇವ್ರದ್ದು ಅಪಾರ್ಟ್ಮೆಂಟು. ಇಲ್ಲೆಲ್ಲ ಬಿಲ್ಡಿಂಗ್ಗಳು ಏನು ಕಾಣಿಸ್ತಾ ಇದೆ, ಇದೆಲ್ಲ IT park. ಆಮೇಲೆ ಹಿಂದೆಗಡೆನೂ ಇಲ್ಲಿ ತೋರಿಸ್ತೀನಿ ರೀ. ಇಲ್ಲಿ ಹಿಂದೆಗಡೆನೂ ಅಲ್ಲೆಲ್ಲ ಏನು ಕಾಣಿಸ್ತಿದೆ ಅದೆಲ್ಲ IT park ನಿಮಗೆ. ಇದು ಬಂದ್ಬಿಟ್ಟು ಅವ್ರ ಅಪಾರ್ಟ್ಮೆಂಟು. ಇದೆಲ್ಲ ಜಿಮ್ಮು ಅದು ಇದು ಆಳುಮುಳು. ಇಲ್ಲಿ ಯಾವುದೋ ಕ್ಯಾರವ್ಯಾನ್ ನಿಂತಿದೆ. ಅದು ಬಿಟ್ರೆ ನನ್ನ ಗಾಡಿ ಎತ್ಕೊಂಬಂದು ಇಲ್ಲಿ ಹಾಕಿದ್ದೀನಿ. ಇವತ್ತು ಇಲ್ಲೇ ನನ್ನ ನಿದ್ದೆ ಎಲ್ಲ ನೋಡೋಣ. ಆಮೇಲೆ ತುಂಬ ಜನ ಕೇಳ್ತಾ ಇದ್ರಿ, ಬ್ರದರ್ ಯಾವ ಥರ ಮಲಗ್ತೀರಾ ಕಾರಲ್ಲಿ ಅದೆಲ್ಲ ಸ್ವಲ್ಪ ತೋರಿಸಿ ಅಂತ. ಇವತ್ತು ಕಂಪ್ಲೀಟಾಗಿ ತೋರಿಸ್ತೀನಿ ಈ ಬೇರೆ ಬೇರೆ ಕಾರಲ್ಲಿ ಯಾವ ಥರ ಮಲಗೋದು ಅಂತ. ಈ ಅಲ್ಕಾಜರಲ್ಲಿ ಇವತ್ತು ತೋರಿಸ್ತೀನಿ ಯಾವ ಥರ ಮಲಗ್ಬೋದು, ಯಾವ ಥರ ಕಂಫರ್ಟಬಲ್ ಇರುತ್ತೆ ಅಂತ ಅದನ್ನು ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಅವತ್ತು. ಫಸ್ಟ್ ಹೋಗಿ ಊಟ ಗೀಟ ಮಾಡ್ಕೊಂಡು ಬಂದ್ಬಿಡೋಣ ಬನ್ನಿ. ಫೈನಲಿ ಊಟ ಗೀಟ ಎಲ್ಲ ಮುಗಿಸ್ಕೊಂಡು ಸೀದಾ ಇವಾಗ ಬಂದು ಕಾರಲ್ಲಿ ಕೂತಿದ್ದೀನಿ. ಎರಡು ದೋಸೆ ತಿನ್ಕೊಂಡು, ಪ್ಲೈನ್ ದೋಸೆ ತಿನ್ಕೊಂಡು ಸೀದಾ ಬಂದು ಕಾರಲ್ಲಿ ಕೂತೆ. ತುಂಬ ಜನ ಏನೋ ಮೆಸೇಜ್ ಮಾಡ್ತಾಯಿದ್ದಾರೆ, ಅಂದರೆ ಕಮೆಂಟ್ ಹಾಕ್ತಾಯಿದ್ರಿ ಯೂಟ್ಯೂಬಲ್ಲಿ, ಬ್ರದರ್ ಅವ್ರು ಯಾರೋ ಇನ್ನೊಬ್ರು ಹಾಕಿದ್ರು, ಅವರು ಪರಿಚಯನೇ, ಬಟ್ ಆದ್ರೂ ಅವ್ರು ಕಮೆಂಟ್ ಹಾಕಿದ್ರು, ಈ ವಿಡಿಯೋ ಅಂದರೆ ಇವ್ರ ವಿಡಿಯೋ ನೋಡ್ಕೊಂಡು ನಾನು ಹೋಗಿ ಈ ಥರ ಜಾಯ್ನ್ ಆದೆ B2Bಯಲ್ಲಿ, ನನಗೆ ಹೆವಿ ಬಕ್ರ ಆಗ್ತೈತೆ, ಅಂದರೆ ಡ್ಯೂಟಿಗಳೆಲ್ಲ ಸಿಕ್ಕಾಪಟ್ಟೆ ಕಮ್ಮಿ ಅಂತ ಅದು ಇದು ಅಂತ ಏನೋ ಒಂದು ಸ್ವಲ್ಪ ಕಮೆಂಟ್ ಹಾಕಿದ್ರು. ಆಲ್ರೆಡಿ ಅವ್ರು ರಿಪ್ಲೈ ಕಮೆಂಟ್ ಮಾಡಿದ್ದೀನಿ, ಬಟ್ ಆದರೂ ನಿಮ್ಗೆಲ್ಲರಿಗೂ ತಿಳಿಸ್ಕೊಡ್ತಾ ಇರೋದು ನೋಡಿ, ನಾನು ಈಸಿ ಡ್ರೈವ್ ಸೇರಿಸ್ತಾ ಇರೋದಕ್ಕೆ ಇಲ್ಲ ನನಗೆ ₹1 ಕಮಿಷನು ಬರಲ್ಲ. First of all first thing ಅದು ನಾನು ಕ್ಲಿಯರ್ ಮಾಡ್ತಾ ಇರೋದು, ₹1 ಕಮಿಷನ್ ಬರಲ್ಲ, ಬಂದೂ ಇಲ್ಲ ಇದುವರೆಗೂ. ಅಷ್ಟೋ ಜನ ಸೇರಿಸಿದ್ದೀನಿ, ₹1 ಕಮಿಷನ್ ತೊಗೊಂಡು ಇಲ್ಲ ನಾನು. ಎರಡನೇದು, ನನಗವರು ಪ್ರಮೋಟ್ ಮಾಡಿಕೊಡು ಅಂತ ಕೇಳಲೂ ಇಲ್ಲ, ನಾನು ಪ್ರಮೋಟ್ ಮಾಡ್ತಾ ಇಲ್ಲ. ನನಗೇನೆಂದರೆ ಯಾರೋ ನಾಲ್ಕು ಜನಕ್ಕೆ driving ಬರ್ತಾಯಿದ್ರೆ ನನ್ನಿಂದ ನಾಲ್ಕು ಜನ ಕೆಲಸ ಎಲ್ಲೋ ಹೋಗಿ ಮಾಡ್ಕೊಂಡ್ಲಿ ಅಂತ ನಾನು ಕೆಲಸ ತೋರಿಸ್ಕೊಡ್ತಾ ಇದ್ದೀನಿ, ಇಲ್ಲಿದೆ ಹೋಗಿ ಸೇರ್ಕೊಳ್ಳಿ ಅಂತ. ನೀವು ಸೇರ್ಕೊಳ್ಳೇಬೇಕು ಮಾಡಲೇಬೇಕು ಅಂತ ನನ್ನ ಕಡೆಯಿಂದ ಏನು ಆಪ್ಷನು ಇಲ್ಲ. ನಾನು ನೀವು ಫಸ್ಟೇ ಹೇಳಿದ್ದೀನಿ ಕ್ಲಿಯರಾಗಿ, ಪೂರ್ತಿ ತಿಳ್ಕೊಂಡು ಆಮೇಲೆ ಹೋಗಿ ಜಾಯ್ನ್ ಆಗ್ರಿ ಅಂತ. ನಾನು ಆನ್ ಕಾಲಲ್ಲಿ ನಾನು ಮುಂಚೆ ಒಂದು 6 ತಿಂಗಳಿಂದ ಮಾಡ್ತಾಯಿದ್ದಾಗ, ಇವಾಗ ಹೇಳ್ತೀನಿ, 6 ತಿಂಗಳ ಹಿಂದೆಗಡೆ ಒಳ್ಳೆ ಡ್ಯೂಟಿಗಳಿತ್ತು, ಸಿಕ್ಕಾಪಟ್ಟೆ ಡ್ಯೂಟಿಗಳು ಬರ್ತಾಯಿತ್ತು. ಒಂದು ಬುಕ್ಕಿಂಗ್ ಕೂಡ ನಿಮಗೆ ಡೈಲಿ ಬುಕ್ಕಿಂಗ್ ಇರ್ತಾಯಿತ್ತು, ಒಂದು ದಿವಸ ಕೂಡ ನಿಮಗೆ ರಜಾನೇ ಸಿಗ್ತಿರ್ಲಿಲ್ಲ, ಆ ಥರ ಬುಕ್ಕಿಂಗ್ ಬರ್ತಾಯಿತ್ತು. ಔಟ್ ಸ್ಟೇಷನು ಇತ್ತು, ಆನ್ ಕಾಲ್ ಡ್ಯೂಟಿಯಲ್ಲಿ ಹೇಳ್ತಾ ಇರೋದು.
ಈಗ ಹೊಸ್ದಾಗಿ ಯಾವುದೋ ಒಂದು 4-5 ತಿಂಗಳಿಂದ ಏನೋ B2B ಅನ್ನೋದು ಯಾವುದೋ ಸ್ಕೀಮ್ ಬಂದಿದೆ ಅಂತ ನಾನು ಮೊನ್ನೆನೇ ವೀಡಿಯೋ ಮಾಡಿ ಹಾಕಿದ್ದೆ. ನಮ್ಮ ಹುಡುಗ ಕೂಡ ಯಾರೋ ಗುಲ್ಬರ್ಗದಿಂದ ಬಂದವನೇ, ಅವನಿಗೂ ನಾನು ಸೇರಿಸಿ ನಾನು ನಿಮಗೆಲ್ಲ ಹೇಳಿದೆ. ಅವನು ಪಾಪ ಬಂದು ಸೇರ್ಕೊಂಡ. ಫಸ್ಟ್ ತಿಂಗಳು ಸಿಕ್ಕಾಪಟ್ಟೆ ಕಷ್ಟ ಆಯಿತು ಅವನಿಗೆ. ಅವ್ನು ಬಿಟ್ಟೇ ಬಿಡ್ತೀನಣ್ಣ, ನಾನು ಮತ್ತೆ ಆನ್ ಕಾಲ್ ಜಾಯ್ನ್ ಆಗ್ತೀನಣ್ಣ, ನಿಮ್ಮ ಥರದ್ದು ನನಗೆ ಅದೇ ಆ ಥರ ಬೇಕು ಹಂಗೆ ಹಿಂಗೆ ಅಂತಂದ. ನಾನು ಕಂಪ್ನಿ ಹೋಗಿ ಮಾತಾಡಿ ಹೇಳಿದೆ, ಚೇಂಜ್ ಮಾಡಿಕೊಡ್ರಪ್ಪ ಅದು ಇದು ಅಂತ. ಆಮೇಲೆ ಅವನು ಸ್ವಲ್ಪ ಅಲ್ಲಿ ಅವ್ರು ನನಗೆ ಹೇಳಿದ್ರು ಕುಳ್ಸ್ಕೊಂಡು, ಇಲ್ಲ ಸರ್ ನಿಮ್ಗೆ ಆನ್ ಕಾಲಲ್ಲಿ ಕಮ್ಮಿ ಆಗ್ಬಿಟ್ಟಿದೆ ಡ್ಯೂಟಿ, ಇದರಲ್ಲೇ ಮಾಡ್ಕೊಳಕ್ಕೆ ಹೇಳಿ, ಒಳ್ಳೆ ಡ್ಯೂಟಿ ಸಿಗುತ್ತೆ ಅಂತ. ಅವ್ನಿಗೆ ನಾನು ಹೇಳಿದೆ. ಅದಾದ್ಮೇಲೆ ನನ್ನ ಮಾತಿಗೆ ರೆಸ್ಪೆಕ್ಟ್ ಕೊಟ್ಟು ಅವ್ನು B2Bಯಲ್ಲಿ ಮಾಡ್ತಾಯಿದ್ದ. ಇವಾಗ ನೀವು ನಂಬ್ತಿರಲ್ಲ, ಬೇಕಾದ್ರೆ ಇಲ್ಲೊಂದು ಫೋಟೋ ಹಾಕ್ತೀನಿ ನಾನು, ಮೇಲೆಗಡೆ ಇಲ್ಲೊಂದು ಫೋಟೋ ಹಾಕ್ತೀನಿ, ಅದನ್ನ ನೋಡಿ. ಈಸಿ ಡ್ರೈವಲ್ಲಿ ಅವನದೇ ಹೈಯೆಸ್ಟು ಜಾನ್ವರಿ ತಿಂಗಳಲ್ಲಿ ಅವನದೇ ಹೈಯೆಸ್ಟು ಅರ್ನಿಂಗು. ಇವಾಗ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ, ಈಸಿ ಡ್ರೈವು ಆಫೀಸಲ್ಲಿ ನೋಟಿಸ್ ಬೋರ್ಡಲ್ಲಿ ಹಾಕಿದ್ದಾರೆ, ಪ್ರಕಾಶ್ ಅಂದ್ಬಿಟ್ಟು ಹೈಯೆಸ್ಟ್ ಅವನದೇ ಅಂತ. ನನಗೂ ಫೋನ್ ಮಾಡಿ ಹೇಳಿದ್ರು ಪರ್ಸ್ನಲಾಗಿ ಹರ್ಷನ್ ಅವರು, ನೋಡಪ್ಪ ನಿಮ್ಮ ಬಂದಿದ್ದ ನಿಮ್ಮ ಸಬ್ಸ್ಕ್ರೈಬರು ಈ ಥರ ನಿಮ್ಮ ಇವರು, ಅವನೇ ನೋಡಿ ಇವಾಗ ಡ್ಯೂಟಿ ಬಿಡ್ತೀನಿ, ನಾನು ಕೆಲಸ ಬಿಡ್ತೀನಿ ಅಂತ ಇದ್ದವನು ಇವಾಗ ಅವನೇ ಹೈಯೆಸ್ಟು ಮಾಡ್ಕೊತಾ ಇದ್ದಾನೆ ಅಂತ. ಅದೇನು ಗೊತ್ತಾ, ನಿಮ್ಗೆ ಸ್ಟಾರ್ಟಿಂಗಲ್ಲಿ ಕಷ್ಟ ಆಗುತ್ತೆ, ಹೋಗ್ತಾ ಹೋಗ್ತಾ ನಿಮಗೆ ಈಸಿ ಆಗ್ಬಿಡುತ್ತೆ. ಹೆಂಗೆ ಅಂದರೆ ಅರ್ಥ ಮಾಡ್ಕೊಳೋದು ಅಷ್ಟೇ ಮೇನ್ ಕಾನ್ಸೆಪ್ಟು. ಡ್ರೈವಿಂಗಲ್ಲಿ ಯಾವ ಥರ ದುಡ್ಡು ಮಾಡ್ಬೇಕು ಒಂದು ಸ್ವಲ್ಪ ಐಡಿಯಾ ಇರಬೇಕು, ಪೇಷನ್ಸ್ ಇರಬೇಕು. ಸಡನ್ನಾಗಿ ಒಂದೇ ತಿಂಗಳಿಗೆ ನಾನು ಶ್ರೀಮಂತ ಆಗ್ಬಿಡ್ಬೇಕಂದ್ರೆ ಆಗೋಕ್ಕಾಗಲ್ಲ. ನಾನು ಬಂದಾಗ ಸಿಕ್ಕಾಪಟ್ಟೆ ನನಗೂ ಏನೂ ಗೊತ್ತಿರಲಿಲ್ಲ ಗುರು, ಈ ಫೀಲ್ಡೇ ನನಗೆ ಗೊತ್ತಿರಲಿಲ್ಲ, ನನಗೂ ಹೊಸ್ದೇ. ಹೋಗ್ತಾ ಹೋಗ್ತಾ ಇವಾಗ ನಾನು ಮನೇಲಿ ಕೂತ್ಕೊಂಡಿರೋ ನಂಗೆ ಡ್ಯೂಟಿ ಬರೋಂಗೆ ನಾನು ಮಾಡ್ಕೊಂಡಿದ್ದೀನಿ. ಅದು ನನ್ನ ಕೆಪಾಸಿಟಿ, ನಿಮ್ಮ ನಿಮ್ಮ ಕೆಪಾಸಿಟಿ. ನಾನು ಏನು ಗೊತ್ತಾ, ದಾರಿ ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಯಾರೋ ಕೆಲಸ ಇಲ್ದಿದ್ದವ್ರಿಗೆ ನಾನು ಕೆಲಸ ಕೊಡಿಸ್ತಾ ಇದ್ದೀನಿ. ಆಮೇಲೆ ಇನ್ನೊಂದು ಯಾರೋ ಇಬ್ಬರು ಮೂರು ಎಲ್ಲೋ ಬೋರ್ಡ್ ಅವ್ರು ಹೇಳಿದರು, ಬೆಳಗ್ಗೆ ನಾನು ಹೇಳಿದ್ದೀನಿ, ಅಂದರೆ ನಾನು ಆವಾಗಲೇ ಎಲ್ಲ ಹೇಳಿದ್ದೀನಿ ಪ್ರೀವಿಯಸಲ್ಲಿ. ನನಗೆ ನಿಮ್ಮ ಡ್ಯೂಟಿ ಕಿತ್ಕೊಂಡು ನಾನು ಡ್ಯೂಟಿ ಮಾಡ್ಬೇಕಂತ ನಾನು ಆ ಥರ ನನ್ನ ಮನಸ್ಸಲ್ಲ ಬ್ರದರ್. ನನಗೂ ನೀವೆಲ್ಲ ಬೋರ್ಡು ಗಾಡಿಗೆ ಬಂಡವಾಳ ಹಾಕಿರ್ತೀರಾ, ನಿಮ್ಮ ಸ್ವಂತ ದುಡ್ಡಲ್ಲಿ ಗಾಡಿ ತೊಗೊಂಡು EMI ಅದು ಇದು ಫ್ಯಾಮಿಲಿ ಎಲ್ಲ ಇರುತ್ತೆ, ನೀವು ದುಡಿತಾ ಇರ್ತೀರ. ನಮಗೆ ಸ್ಪೇರ್ ಅನ್ನೋ ಡ್ಯೂಟಿ ಅದು ಸಪ್ರೇಟಾಗಿದೆ, ಅದು ಕರೆದಾಗ ನಾವು ಹೋಗ್ತೀರಿ. ಇನ್ ಕೇಸ್ ನಿಮ್ಮ ಗಾಡಿ ಇಟ್ಕೊಂಡು ನಾವಿಲ್ಲ, ನಿಮ್ಮ ಗಾಡಿ ಅವ್ರ ಗಾಡಿಗೆ ಬೇಡ, ನಾನೇ ಡ್ರೈವರಾಗಿ ಬರ್ತೀನಿ ಅಂತ ನಾವು ಯಾವತ್ತು ಹತ್ರ ಕಿತ್ಕೊಂಡು ನಾನು ಡ್ಯೂಟಿ ಮಾಡ್ದವನಲ್ಲ, ಆ ಥರ ಡ್ಯೂಟಿ ನಂಗೆ ಮಾಡೋಕ್ಕೂ ಇಷ್ಟ ಇಲ್ಲ. ಯಾಕಂದ್ರೆ ನಾನು ಮುಂದೆ ಗಾಡಿ ತರ್ತಾರೋಣೋ, ಇನ್ನೊಂದು 10-15 ದಿವಸದಲ್ಲಿ ನಂದು ಗಾಡಿ ಬರ್ತೈತೆ, ನಾನು ಗಾಡಿ ತಡೆದು ಅದೇ ಗಾಡಿಯಲ್ಲಿ ನಾನು ದುಡಿಬೇಕು. ಆ ಥರ ನನಗೂ ಮನಸ್ಸಿಲ್ಲ, ನಿಷ್ಕಲ್ಮಶ ಮನಸ್ಸಿಲ್ಲ ನನಗೂ, ಅರ್ಥ ಮಾಡ್ಕೊಳ್ರಿ. ಆಮೇಲೆ ನಾನು ಹೇಳ್ದಂಗೆ ಯಾರು ನಾನು ನಂಬಿ ನಾನು ಡ್ಯೂಟಿ ತೊಗೊಳ್ರಿ ಅಂತ ಹೇಳ್ತಾ ಇಲ್ಲ. B2Bಯಲ್ಲಿ ಮಾಡೋ ಐಡಿಯಾ ಇತ್ತಂದರೆ ಒಳ್ಳೆ ದುಡ್ಡು ಮಾಡ್ಬೋದು. 35,000ದಿಂದ 40,000ವರೆಗೂ ದುಡ್ಡು ಮಾಡ್ಬೋದು. ಅವ್ನು ಹೋದ ತಿಂಗಳು ಬಿಲ್ ಆಗಿರೋದು ಜನ್ವರಿಯಲ್ಲಿ 32,300 ರೂಪಾಯಿ ಏನೋ ಸಮಥಿಂಗ್ ಏನೋ ಆಗಿರೋದು. ಅದು ಬೇಕಾದ್ರೆ ಅವನ ಹತ್ರ ಸ್ಕ್ರೀನ್ಶಾಟ್ ಕಳ್ಸ್ಕೊಂಡು ನಿಮ್ಗೆ ಕಳಿಸ್ತೀನಿ, ಬೇಕಾದ್ರೆ ಅಲ್ಲಿ ಮೇಲೆ ಹಾಕ್ತೀನಿ ಸ್ಕ್ರೀನಲ್ಲಿ ನೋಡಿರಿ. ನಾನೇನು ಗುರು ಸುಳ್ಳು ಹೇಳಿ ನನಗೆ ಇಲ್ಲಿ ಮಾಡೋಂಥದ್ದು ಏನಿಲ್ಲ, ಎಲ್ಲ ನಿಮಗೆ ಬಿಚ್ಚಿ ಪ್ರಾಂಪ್ಟಾಗಿ ನಾನು ಹೇಳ್ತಾ ಇದ್ದೀನಿ. ಈ ಥರ ಸುಳ್ಳು ಹೇಳಿ ನಿಮ್ಮನ್ನು ಜಾಯಿನ್ ಮಾಡಿಸಿ ನಿಮ್ಮನ್ನು ಹಾಳು ಮಾಡೋಷ್ಟು, ಯಾಕಂದರೆ ತುಂಬ ದೂರದಿಂದ ಬಂದು ಸೇರ್ಕೊತಾ ಇದ್ದೀರಾ. ಎಲ್ಲೋ ಒಂದು ಕಡೆ ನಾನು ಸೇರಿಸ್ಕೊಂಡು ಮಾಡ್ಕೊತಾ ಇದ್ದೀನಿ. ತುಂಬ ಜನ ರೂಮು ಬ್ರದರ್ PG ಅದು ಇದು ಅಂತ ಇದ್ದೀರಾ. ನನಗೆ ಗೊತ್ತಿರೋದು ನಾನು ರೆಫರ್ ಮಾಡಿದ್ದೀನಿ. ರೇಟು ಅದು ಇದೆಲ್ಲ ಜಾಸ್ತಿ ಇರೋ ನನಗೆ ಗೊತ್ತಿಲ್ಲ ಬ್ರದರ್ ಅದು. ಯಾಕಂದರೆ ನಾನು ಇವಾಗ ಬಿಟ್ಟು ನಾನು ನಮ್ಮ ಮನೇಲಿದ್ದೀನಿ, ನಾನು ಮನೆಯಿಂದಲೇ ಟ್ರಾವೆಲ್ ಮಾಡ್ತಾಯಿದ್ದೀನಿ. ನನ್ನ ಪರ್ಸ್ನಲ್ ಸ್ವಲ್ಪ ಕೆಲಸಗಳಿತ್ತು, ಅದಕ್ಕೇ ಬಿಟ್ಟು ಅಲ್ಲಿ ಬೆಂಗಳೂರು ಬಿಟ್ಟು ನಾನು ನಮ್ಮ ಮನೆ ಊರಿಗೆ ಬಂದು ಅಲ್ಲಿಂದ ನಾನು ಡ್ಯೂಟಿ ಮಾಡ್ತಾಯಿದ್ದೀನಿ. ಬೇಕು ಅಂದ್ರೆ ಅದು ರೆಫರ್ ಮಾಡ್ತೀನಿ, ಹೋಗಿ ನೋಡಿರಿ. ಇಷ್ಟ ಆಗಿಲ್ಲ ಅಂದರೆ ಬೆಂಗಳೂರಲ್ಲಿ ಇನ್ನೂ ತುಂಬ PGಗಳಿದ್ದಾವೆ, ಅಲ್ಲೆಲ್ಲ ಹೋಗಿ ಒಂದ್ಸರಿ ಟ್ರೈ ಮಾಡಿ ನೋಡಿರಿ. ಇಷ್ಟ ಆದರೆ ಸೇರ್ಕೊಳ್ಳಿ.
ನೋಡ್ರಿ, ಇಷ್ಟೆಲ್ಲ ಇದ್ದಾವೆ. ಇದು ಬಿಟ್ಟು ನಾನು ನಿಮಗೆ ಸುಳ್ಳು ಹೇಳಿ ಮಾಡೋಂಥದ್ದು ಏನಿಲ್ಲ. ಏನಣ್ಣ ನಾನು ಇವಾಗ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಇನ್ನೂ ಏನಣ್ಣ ಇನ್ಫಾರ್ಮೇಟಿವ್ ಬೇಕು ಅಂತಂದರೆ ನಾನು ದಯವಿಟ್ಟು ಪರ್ಸ್ನಲಾಗಿ ಮೆಸೇಜ್ ಮಾಡಿ ಇನ್ಸ್ಟಾಗ್ರಾಮಲ್ಲಿ, ಇಲ್ಲಾಂದರೆ ಕಮೆಂಟ್ಸ್ ಮಾಡಿ, ಕಮೆಂಟ್ ಹಾಕಿ. ನಾನು ಅದಕ್ಕೆ ದಯವಿಟ್ಟು ನಾನು ರೆಸ್ಪಾಂಡ್ ಮಾಡೇ ಮಾಡ್ತೀನಿ. ಅದು ಏನೇ ಆಗಿದ್ರು ಇದುವರೆಗೂ ಯಾರಿಗೂ ನಾನು ರೆಸ್ಪೆಕ್ಟ್ಫುಲ್ಲಾಗಿ ಇರ್ರೆಸ್ಪೆಕ್ಟಾಗಿ ನಾನು ಯಾವತ್ತೂ ಮಾತಾಡ್ದವನಲ್ಲ. ರೆಸ್ಪೆಕ್ಟ್ಫುಲ್ಲಾಗಿ ಎಲ್ಲರ ಹತ್ರನೂ ಮಾತಾಡ್ದವನೆ. ಯಾರೇ ಪ್ರತಿಯೊಬ್ಬರು ನನಗೆ ಮೆಸೇಜ್ ಹಾಕಿದ್ರು ನಾನು ರಿಪ್ಲೈ ಮಾಡೇ ಮಾಡ್ತೀನಿ. ಲೇಟ್ ಆಗ್ಬೋದು, ಬಟ್ ರಿಪ್ಲೈ ಅಂತೂ ಮಾಡೇ ಮಾಡ್ತೀನಿ. ಯಾಕಂದರೆ ನಾನು ನಿಮ್ಗೆ ಏನೋ ಒಂದು ತೋರಿಸ್ಕೊಡೋಕೆ ನಾನು ಬಂದಿರೋದು, ತೋರಿಸ್ಕೊಡ್ತಾ ಇದ್ದೀನಿ. ನೀವೇ ಅಕಸ್ಮಾತ್ ಡೌಟ್ ಇದ್ದರೆ ನಾನು ಕೇಳ್ತೀರ, ನಾನು ಅದನ್ನು ಎಕ್ಸ್ಪ್ಲೇನ್ ಮಾಡ್ತಾಯಿದ್ದೀನಿ ಅಷ್ಟೇ. ಬಟ್ ದಯವಿಟ್ಟು ತಪ್ಪು ತಿಳ್ಕೊಂಬೇಡಿ ನಾನು ಈ ಥರ ಹಿಂಗೆ ಮಾತಾಡಿದ್ದಕ್ಕೆ. ಯಾಕಂದರೆ ಸಿಕ್ಕಾಪಟ್ಟೆ ಬೇಜಾರಾಯಿತು ನಂಗೆ ಅದು ನೋಡಿದಾಗೆಲ್ಲ. ಏನೋ ನಾನು ಅದರಿಂದ ನಾನು ದುಡ್ಡು ಮಾಡಿಕೊಂಡು ಏನಿಲ್ಲ ಗುರು, ನಾನು ನಿಮ್ಮ ಥರ ನಾನು driving, ನಾನು ಗಾಡಿ ಓಡಿಸ್ಕೊಂಡು ನಾನು ದುಡ್ಡು ಮಾಡ್ತಾ ಇರೋದಷ್ಟೇ. ಅವ್ರೇನೋ ನಿಮ್ಮನ್ನು ಸೇರಿಸಿರೋದಕ್ಕೆ ನನಗೇನು ದುಡ್ಡು ಬರುತ್ತೆ, ಇವಾಗ ಸೇಲ್ಸ್ ಮ್ಯಾನ್ ಅವರು ಇವ್ರು ಹೇಳ್ತಾರಲ್ಲ, ಆ ಥರ ನಾನು ಅವೆಲ್ಲ ಮಾಡೋಕ್ಕೆ ಹೋಯ್ತಾ ಇಲ್ಲ. ಆ ಜಾಯಮಾನನೂ ಅಲ್ಲ ನಂದು. ಯಾವುದೋ ನಾಲ್ಕು ಕಾಸು ನಮ್ಮ ಬರುತ್ತೆ ಅಂದ್ಬಿಟ್ಟು ಅದಕ್ಕೆಲ್ಲ ನಮ್ಮ ಆಸೆ ಪಡೋನಲ್ಲ ನಾನು. ಏನೋ ಸೇರ್ಸಿದ್ರೆ ನೀವು ಒಂದು ನಾಲ್ಕು ಕಡೆ ಕೆಲಸ ಮಾಡ್ಕೊತೀರ, ನಿಮ್ಗೊಂದು ಐಡಿಯಾ ಬರುತ್ತೆ. ಸುಮ್ಮನೆ ಮನೇಲಿ ಕೂತ್ಕೊಂಡು ಟೈಮ್ ಪಾಸ್ ಮಾಡೋ ಬದಲು ಎಲ್ಲೋ ಒಂದು ಕಡೆ ದುಡಿದು ನನ್ನ ಕಾಲ ಮೇಲೆ ನಾನು ನಿಂತ್ಕೊಬೋದು ಅಂತ ಅದೊಂದೇ ಇಂಟೆನ್ಷನಲ್ಲಿ ನಿಮ್ಮೆಲ್ಲರಿಗೂ ಹೇಳಿದ್ದು ಸೇರ್ಕೊಳ್ರಿ ಅಂತ. ಇನ್ನು ಬೇರೆ ಬೇರೆ ವೀಡಿಯೋಸ್ ಮಾಡೋಕ್ಕೆ ನಾನು ಟ್ರೈ ಮಾಡ್ತಾಯಿದ್ದೀನಿ. ನೋಡೋಣ ಇನ್ನೂ ಏನೇನಾಗುತ್ತೋ ಗೊತ್ತಿಲ್ಲ ಐಡಿಯಾಸು. ಇನ್ನೂ ಯಾವ್ದನ ಬೇರೆದು ಡ್ರೈವ್ ಇದು, ಇನ್ನೂ ಬೇರೆ ಯಾವುದಾದ್ರು ಇದ್ದಾವೆ ಟ್ರಾವೆಲ್ಸು, ಅದೆಲ್ಲ ಸ್ವಲ್ಪ ಐಡಿಯಾ ಗೊತ್ತಾದ್ಮೇಲೆ ಒಂದು ವೀಡಿಯೋ ಮಾಡೋಣ ಅಂತ. ಸುಮ್ಮನೆ ಏನೂ ಗೊತ್ತಿಲ್ಲದಿರೋ ವೀಡಿಯೋ ಮಾಡಿಬಿಟ್ರೆ ನೋಡಿ ನಿಮಗೂ ಅರ್ಧಂಬರ್ಧ ಅರ್ಥ ಆಗ್ಬಿಡುತ್ತೆ. ಅದಕ್ಕೆ ಇವಾಗ ಏನು ಮಾಡ್ತಾಯಿಲ್ಲ. ಫುಲ್ ಡೀಟೇಲ್ಸ್ ಗೊತ್ತಾದ್ಮೇಲೆ ಅದು ಕಂಪ್ಲೀಟ್ ಒಂದು ವೀಡಿಯೋ ಮಾಡೇ ಹಾಕ್ತೀನಿ. ಒಂದು ಎರಡು ವೀಡಿಯೋ ಥರ ಮಾಡಾಕ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡು. ಇವಾಗ ಸದ್ಯಕ್ಕೆ ಗಾಡಿದು ಯಾವ ಥರ ಮಲ್ಗೋದು ಈ ಅಲ್ಕಾಜಾರಲ್ಲಿ ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಇದು ಫ್ರಂಟ್ ಸೀಟಲ್ಲಿ ಇಲ್ಲಿ ಕೂತಿದ್ದೀನಲ್ಲ, ಇಲ್ಲಿಂದ ಇವಾಗ ನಾನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ ಬನ್ನಿ. ಇದು ಬಂದು ಆ್ಯಕ್ಚುಲಿ 7 ಸೀಟ್ರು ನೋಡಿ, ಇದು ಫ್ರಂಟ್ ಸೀಟು. ಇವಾಗ ಇದೇನು ತೋರಿಸ್ತೇನೆ ಸೆಂಟ್ರು ಇದು, ಅದಾದಮೇಲೆ ಅದು ಬ್ಯಾಕ್ ಸೀಟು. ನಾನು ಮರ್ಚ್ಬಿಟ್ಟಿದ್ದೀನಿ ಆಲ್ರೆಡಿ. ಇವಾಗ ಈ ಸೆಂಟ್ರನ್ನ ಯಾವ ಥರ ಮರ್ಚೋದು ಅಂತಂದರೆ ಇಲ್ಲಿ ನೋಡಿ ಹ್ಯಾಂಡಲ್ ಇರುತ್ತೆ, ಏನು ಜಸ್ಟ್ ಈ ಥರ ಪ್ರೆಸ್ ಮಾಡಿದ್ರೆ ಆಟೋಮೆಟಿಕ್ ಅದು ಬೆಂಡಾಗುತ್ತೆ. ಇಷ್ಟೇ ಆಯ್ತು ಕತೆ. ಇದು ಕೆಳಗಡೆ ಹತ್ತಿರ ಕೆಳಗಡೆ ಲಾಕ್ ಆಗಿಬಿಡುತ್ತೆ, ಹಿಂಗೆ ಕೆಳಗಡೆ ಎತ್ತಿ ಲಾಕ್ ಮಾಡಿಬಿಡ್ಬೇಕು. ಈಗ ಅದೇ ಥರ ಆ ಸೀಟ್ನು ಬೆಂಡ್ ಮಾಡಿಬಿಟ್ರೆ ನೋಡಿ ಕ್ಲೀನಾಗಿ ಹಾಸಿಗೆ ಆಗ್ಬಿಡುತ್ತೆ. ಅಲ್ಲಿ ತೋರಿಸ್ತೀನಿ ರೀ. ಇವಾಗ ತಲೆ ಇಲ್ಲಿ ಇಟ್ಕೊಬೇಕು ನೋಡ್ರಿ. ಇಲ್ಲಿ ಪಿಲ್ಲೋ ಎಲ್ಲ ಇಲ್ಲಿ ಸೆಟ್ ಮಾಡ್ಕೊಂಡಿದ್ದೀನಿ. ಗಾಡಿಯಲ್ಲೇ ಇತ್ತು ಅವ್ರ ಗಾಡಿಯಲ್ಲೇ ಪಿಲ್ಲೋ ಎಲ್ಲ, ಇಲ್ಲಾಂದರೆ ನಮ್ಮ ಬ್ಯಾಗು ಇಲ್ಲಾಂದರೆ ಬೇರೆನೇ ಇಟ್ಕೊಬೇಕು ತಲೆದಿಂಬಾಗೆ. ಇಟ್ಕೊಂಡು ಸೀದಾ ಕಾಲು ಈ ಕಡೆ ಹಾಕ್ಬಿಟ್ರೆ ನೋಡಿ ಡೆಡ್ ಎಂಡ್ಗೆ ಸೀದಾ ಆರಾಮಾಗಿ ಹಾಸಿಗೆ ಆದಂಗೆ ಆಗ್ಬಿಡುತ್ತೆ. ಆರಾಮಾಗಿ ಮಲ್ಬೋದು ಕಂಫರ್ಟಬಲಾಗಿ. ಇಲ್ಲೊಂದು ಚಿಕ್ಕದಾಗಿ ಒಂಥರ ಹಾಸಿಗೆ ಥರ ಬರುತ್ತಲ್ಲ ಅದು ಮ್ಯಾಟ್ ಏನಣ್ಣ ಆ ಥರ ನಿಮ್ಮ ಗಾಡಿಗಳಲ್ಲಾದರೆ, ಸ್ವಂತ ಗಾಡಿಗಳಲ್ಲಾದರೆ ಹೇಳ್ತಾ ಇರೋದು. ಮ್ಯಾಟ್ ಗಿಟ್ ತೊಗೊಂಡು ಪೂರ್ತಿ ಲಾಸ್ಕೊಂಬಿಟ್ರೆ ಈ ಬ್ಯಾಕ್ ಅಲ್ಲಿ ಆರಾಮಾಗಿ ಮಲ್ಕೊಬೋದು ಗುರು. ಲಾಂಗ್ ಜರ್ನಿಗೆಲ್ಲ ನೆಮ್ಮದಿಯಾಗಿರುತ್ತೆ ಇಂಥ ಕಾರುಗಳು. ಇದೊಂದು ಬೆನಿಫಿಟ್ಟು ನಾನು ನೋಡಿದ ಮಟ್ಟಿಗೆನೆ. ತಲೆನೂ ಹೈಟು ವರ್ಕೌಟ್ ಆಗುತ್ತೆ ಆರಾಮಾಗಿ. ಯಾರನ್ನ ಮಲ್ಗೋರು ಈ ಥರ ಐಡಿಯಾ ಎಲ್ಲ ಲಾಂಗ್ ಡ್ರೈವ್ ಹೋಗೋರು ಈ ಥರ ಐಡಿಯಾನು ಮಾಡ್ಬೋದು. ನಮಗೆ ಆಗಲ್ಲ ಸ್ಟೇ ಮಾಡೋಕ್ಕೆ ಆಚೆಗಡೆ ಅದು ಇದು ದುಡ್ಡು ಎಕ್ಸ್ಪೆನ್ಸಿವ್ ಅದು ಇದು ಅಂತ ಇದ್ದವರು ಬ್ಯಾಚುಲರ್ಸ್ಗೆ ಹೇಳ್ತಾ ಇರೋದು. ಆರಾಮಾಗಿ ಅದನ್ನು ಪಿಲ್ಲೋ ಗಿಲ್ಲೋ ಹಾಕೋ ಅಂದರೆ ಒಂದು ಮ್ಯಾಟ್ ಗಿಟ್ ಹಾಕೊಂಡು ಒಂದು ಪಿಲ್ಲೋ ತಗೊಂಬಿಟ್ರೆ ಆರಾಮಾಗಿ ಇಬ್ಬರು ಕಂಫರ್ಟಬಲಾಗಿ ಮಲ್ಬೋದು. ಇನ್ನೂ ಯಾರನ್ನ ಚಿಕ್ಕದಾಗಿರೋರು ಅಂತೂ ನೆಮ್ಮದಿಯಾಗಿ ಹೆಂಗೆ ಹಾಸಿಗೆ ಹತ್ರ ಒದ್ದಾಡ್ಕೊಂಡು ಮಲ್ಗಿಡ್ಬೋದು. ಅದೊಂದು ಬೆನಿಫಿಟ್ ಈ ದೊಡ್ಡ ದೊಡ್ಡ ಕಾರ್ಗಳಲ್ಲಿ. ಇದು ನೋಡ್ರಿ, ಯಾವುದೋ ಒಂದು ಸೊಳ್ಳೆ ಬಂದು ಸೇರ್ಕೊಂಬಿಟ್ಟಿದೆ. ಈ ಕಾರ್ಗಳಿಗೆ ಇದೊಂದು ಮೆಶ್ ಒಂದು ತಗೊಳ್ರಿ. ಅಕಸ್ಮಾತ್ ನಿಮ್ಗೆ ಏನಾರ ಯಾವಾಗ AC ಹಾಕೊಂಡು ಮಲಗೋಕ್ಕಾಗಲ್ಲ ಅಂದರೆ ಮೆಶ್ ತಗೊಂಡು ಸೈಡಲ್ಲಿ ವಿಂಡೋ ಫುಲ್ ತೆಗೆದ್ಬಿಟ್ಟು ಮೆಶ್ ಹಾಕೊಂಡು ನೆಮ್ಮದಿಯಾಗಿ ಮಲ್ಗ್ಬಿಡಿ. ಆ ಮೆಶ್ಶು ಎಲ್ಲಪ್ಪ ಒಳ್ಳೆ ಕ್ವಾಲಿಟಿಯಾಗಿ ಸಿಗುತ್ತೆ ಅಂದರೆ ಮೈಸೂರಲ್ಲಿ. ಅಲ್ಲಿ ಬಿಟ್ಟರೆ ನಿಮ್ಗೆ ಎಲ್ಲೂ ಕರೆಕ್ಟಾಗಿ ಸಿಗಲ್ಲ. ಕರೆಕ್ಟಾಗಿ ಆ ವಿಂಡೋ ಸೈಜ್ಗೆ ಎಷ್ಟು ಇರುತ್ತೋ ಅಷ್ಟು ಕೊಡ್ತಾನೆ ನಾನು ಮೈಸೂರಲ್ಲಿ. ಲೊಕೇಶನ್ನು ಈ ಸರಿ ಯಾವಾಗ ನಾನು ಮೈಸೂರಿಗೆ ಹೋದಾಗ ಅಲ್ಲೂ ಒಂದ್ಸರಿ ತೋರಿಸ್ತೀನಿ ನಾನು ಮೆಶ್ದು. ಸದ್ಯಕ್ಕೆ ಇವತ್ತು ಈ ಲಾಗು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ತುಂಬ ಲೆಂತಿ ಆಗೋಯ್ತು ಅನಿಸುತ್ತೆ. ನಿಮ್ಗೆ ಈ ಲಾಗ್ ಇಷ್ಟ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಹತ್ರ. ಅದೇ ಥರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದಾರೋ ಅವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ ನೋಡಿರಿ. ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಅದೇ ಥರ ಕಮೆಂಟ್ಸಲ್ಲಿ ಹೇಳಿ, ಬ್ರದರ್ ಆ ಥರ ಎಲ್ಲ ಮಾಡೋದು ಈ ಥರ ಅಂತ, ಅದನ್ನು ತಿದ್ಕೊತೀನಿ. ಈ ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Take care, tata, bye bye.